कर्नाटक राज्य प्रिविलेशन . <actuallylaughsEsže203> <tiny> like <tiny> <have> <Kisswei> .. ಮತ್ತು ನರ್ಸಿಂಗ್ ಕಾಲೇಜುಗಳ ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ ಇಂದು ವಿಶ್ವ ರಕ್ತದಾನಿಗಳ ದಿನ ಮಾನವ ರಕ್ತ ಅಮೂಲ್ಯ ವಸ್ತು ರಕ್ತದಾನ ಮಹಾದಾನ ರಕ್ತದಾನ ಮಾಡಿ ಜೀವದಾನ ನೀಡಿ ಇನ್ನೊಬ್ಬರ ಜೀವ વાડી મેડમ વન સેકન્ડ વન સેકન્ડ ફ્લેગ અપવાડી મેડમ ઇકડે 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 આગે કર્ણાટક રાજ્ય એસ્ટ્રીલસ સફાઈ કે બેંગલુરુ જિલ્લા આદિત્ય મત જિલ્લા પર્સેજ મંડ્યા જિલ્લા કાનન સેવાના પારિકાર મંડ્યા જિલ્લા આરોગ્ય અને કુટુંબ કલ્યાણ વિભાગે મંડ્યા જિલ્લા હેલ્થ મેડિકલ કોલેજ દ્વારા વિનીત સ્વયંસેવક જૂથો મતલક્ક કોલેજ મંડળ સહયોગ કોને ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ ಮಾನವ ರಕ್ತ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯ ಸಮುಕ್ತಾಕ್ಷಯದಲ್ಲಿ ಈ ದಿನ ನಾವು ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ ಇವತ್ತಿಗೆ ಇಪ್ಪತ್ತು ವರ್ಷ ಆಗತ್ತೆ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸ್ತಾ ಬಂದು ಮತ್ತು ಈ ದಿನ ನಾವು ಅವ್ರಿಗೆ ಧನ್ಯವಾದ ಹೇಳುತ್ತಾ ಹಾಗೂ ನಿಮ್ಮ ಜೀವದಾನದ ಕೊಡುಗೆ ಅತ್ಯಂತ ಅಮೂಲ್ಯವಾದುದು ಎಂಬ ಘೋಷವಾಕ್ಯದೊಂದಿಗೆ ನಾವು ಈ ದಿನ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸುತ್ತಾ ಇದ್ರ ಮುಖ್ಯ ಉದ್ದೇಶ ಏನಂದರೆ ನಮ್ಮ ಯುವಕ ಯುವತಿಯರು ಮುಂದೆ ಬಂದು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕು ಯಾಕೆಂದರೆ ರಕ್ತದ ಅವಶ್ಯಕತೆ ಅದರಲ್ಲೂ ಮಂಡ್ಯ ಜಿಲ್ಲೆಯಲ್ಲಿ ಎರಡು ಸಾವಿರ ಯೂನಿಟಷ್ಟು ಪ್ರತಿ ತಿಂಗಳು ಬೇಕಾಗಿರೋದ್ರಿಂದ ನಮ್ಮಲ್ಲಿ ತರ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಕ್ಯಾಂಪ್ಗಳಿಂದಲೇ ನಮಗೆ ರಕ್ತ ಸಂಗ್ರಹ ಆಗ್ತಾ ಇರೋದು ಆದ್ದರಿಂದ ಪ್ರತಿ ಯುವಕರು ಮತ್ತೆ ಯುವತಿಯರು ಹದಿನೈದು ವರ್ಷದ ಮೇಲ್ಕೊಟ್ಟವರು ವರ್ಷದ ಒಳಗೆ ಅವರು ಬಂದು ರಕ್ತದಾನ ಮಾಡಬೇಕು ಅಂತ ನಾವು ಒಂದು ಕಾರ್ಯಕ್ರಮನ ಜಾಗೃತಿ ಮೂಡಿಸೋಕ್ಕೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮತ್ತು ನಾವು ಈ ಜಿಲ್ಲಾ ಮಟ್ಟದಲ್ಲಿ ಅಭಿನಂದನ ಕಾರ್ಯಕ್ರಮ ಯಾರು ಅತಿ ಹೆಚ್ಚು ರಕ್ತದಾನ ಮಾಡಿದ್ದಾರೆ ಮತ್ತು ಅವ್ರು ಯಾವುದಕ್ಕೂ ಇದುವರೆಗೂ ಯಾವುದೂ ಅವ್ರಿಗೆ ಸನ್ಮಾನ ಆಗಿಲ್ಲದೆ ಇರುವಂಥವ್ರಿಗೆ ನಾವು ಪೇಪರಲ್ಲಿ ನಾವು ನೋಟಿಫಿಕೇಷನ್ ಕೊಟ್ಟಿದ್ದೀವಿ ಅವರು ಬಂದು ನಮ್ಮ ಜಿಲ್ಲಾ ಬ್ಲಡ್ ಬ್ಯಾಂಕಲ್ಲಿ ಹೆಸರು ಹದಿನೇಳನೇ ತಾರೀಕು ನಂತರ ನಾವು ಅವ್ರಿಗೆ ಅಭಿನಂದನಾ ಕಾರ್ಯಕ್ರಮ ಓಕೆ ಜೂನ್ ಹದಿನಾಲ್ಕು ಏನಕ್ಕೆ ಅಂದರೆ ಕಾರ್ಲ್ಯಾಂಡ್ ಸ್ಟೇನರ್ ಅಂತ ಅವರ ಜನ್ಮದಿನಕ್ಕೆ ಅವರು ರಕ್ತದ ಗುಂಪುಗಳನ್ನು ಕಂಡುಹಿಡ್ತಿತ್ತು ಆ ದಿನವನ್ನು ನಾವು ವಿಶ್ವ ರಕ್ತದಾನಿಗಳ ದಿನವಾಗ್ ಆಚರಿಸ್ತೀವಿ ರಕ್ತ ಇದಕ್ಕೆ ನಿಯಮಿತವಾಗಿ ರಕ್ತ ದಾನ ಮಾಡಿದ್ರೆ ಆ್ಯಕ್ಸಿಡೆಂಟ್ ಆದವ್ರಿಗೆ ಅಥವಾ ದಂಗೆ ಬಂದಾಗ ಚಾಕ್ಲೆಟ್ಸ್ ಬಂದಾಗ ಬೇಕಾದಾಗ ಇಂಥವಕ್ಕೆಲ್ಲ ಅನುಕೂಲ ಆಗುತ್ತೆ ಅದರಿಂದ ಎಲ್ಲರೂ ರಕ್ತದಾನ ಮಾಡೋ ಹೇಳ್ತಾ ಈ ವರ್ಷದ ಘೋಷವಾಕ್ಯ ಇಪ್ಪತ್ತು ವರ್ಷಗಳ ರಕ್ತದಾನದ ಸಂಭ್ರಮ ಧನ್ಯವಾದ ರಕ್ತದಾನ ಇದೆ ನಾವು ಕಾರ್ಯಕ್ರಮ ಸರ್ ಈಗ ಒಂದು ಸಂಘ ಸಂಸ್ಥೆಗಳಿಂದ ರಕ್ತದಾನ ಶಿಬಿರಗಳು ಹೆಚ್ಚು ನಡೆಯುತ್ತೆ ಆದರೆ ನಮ್ಮ ಇಲಾಖೆಗಳ ಕಡೆಯಿಂದ ತುಂಬ ಕಡಿಮೆ ವಿರಳ ಆಗಿದೆ ನಮ್ಮಲ್ಲಿ ನಡೀತಾ ಇದೆ ನಮ್ಮಲ್ಲಿ ಮೆಡಿಕಲ್ ಕಾಲೇಜಲ್ಲಿ ನಡೀತಾ ಇದೆ ಯಾಕೆಂದರೆ ಇರೋದು ಮೂರು ನಮ್ಮದು ರಕ್ತ ಇದೆ ಏನು ಬ್ಲಡ್ ಬ್ಯಾಂಕು ಒಂದು ಮೆಡಿಕಲ್ ಕಾಲೇಜಲ್ಲಿದೆ ಒಂದು ಪ್ರೈವೇಟ್ ಇದೆ ಇನ್ನೊಂದು ಅತಿಚ ವೈದ್ಯಕೀಯ ಕಾಲೇಜಲ್ಲಿದೆ ಒಂದು ಮೊಬೈಲ್ ಬ್ಲಡ್ ಬ್ಯಾಂಕಿಂಗ್ ಇದೆ ಅಡಗಿ ಡಿಸ್ಟಿಕ್ ಅದು ಅವರು ಮೂರು ವೈದ್ಯಕೀಯ ಅಧ್ಯಕ್ಷರಿಗೆ ಗೊತ್ತಿಲ್ಲ ಅವ್ರಿಗೆ ಬರುತ್ತೆ